ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಆದ್ರೆ ನೀವು ಗೆಸ್ ಮಾಡಿದ್ದ ತಪ್ಪಿರ್ಬೋದು ಅಂತೇಳಿ ನಾ ಅಂತೀನಿ. ಇದು ಅನ್ನ ಒಗ್ಗರಣೆ ಅಲ್ಲ, ಇದು ಬೇರೆ ರೆಸಿಪಿ ಐತಿ. ಈ ರೆಸಿಪಿ ನೀವು ಡಿಫ್ರೆಂಟಾಗಿ ಈ ಟೈಪ ನೀವು ಮಾಡಿದ್ರಂದ್ರೆ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಇಂಥ ರುಚಿಯಾದಂಥ ರೆಸಿಪಿನ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ದೊಡ್ಡ ವಾಟಿ ಆಗುವಷ್ಟು ಅವಲಕ್ಕಿ ತೊಗೊಂಡೀವಿ. ಆಮೇಲೆ ಒಂದು ಸಣ್ಣ ಕಪ್ಪ ಶೇಂಗಾ ಕಾಳು ತೊಗೊಂಡೀವಿ. ಅವಲಕ್ಕಿ ಶೇಂಗಾ ಕಾಳು ಇಷ್ಟು ರೆಡಿ ಮಾಡ್ಕೊಂಡು ನಾವು ಉಳ್ಳಾಗಡ್ಡಿ ಒಂದು 2-3 ಹೋಳಿಟ್ಟೀವಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕೆಂಪು ಖಾರ, ಕರಿಬೇವು, ಹಸಿ ಮೆಣಸಿನ್ಕಾಯಿ, ಆಮೇಲೆ ಪುಟಾಣಿ ಅಂದ್ರೆ ಹುರ್ಗಡ್ಲೆ ಅಂತಾರಲ್ಲ ಅದನ್ನು. ಈಗ ನಾವು ಅವಲಕ್ಕಿ ಎಲ್ಲ ತೊಗೊಂಡು ಒಂದು ಸಣ್ಣ ಬುಟ್ಟಿ ಒಳಗೆ ಹಾಕಿ ಅದನ್ನು ಚಲೋದಂಗೆ ನೀರು ಹಾಕಿ ಒಂದು 2-3 ಸಲ ತೊಳಿದೈತ್ರಿ. ಹಿಂಗೆ ತೊಳೆದ್ರಂದ್ರೆ ಅವಲಕ್ಕಿ ಭಾಳ ಮೆತ್ತಗಾಗ್ತಾವೆ ಮತ್ತು ಭಾಳ ಬೆಳ್ಳಗಾಕವ, ಸ್ವಚ್ಛ ಆಕ್ಕವ. ಈಗ ನೀವು ನೋಡ್ತಿರ್ಬೋದು, ನೀರು ನೋಡಿದ್ರೆ ಗೊತ್ತಾಕತಿ. ಅದಕ್ಕೆ ಅವಲಕ್ಕಿ ಹುರಿಬೇಕಾದ್ರೆ ಮಣ್ಣು ಹಾಕಿ ಹುರಿದಿರ್ತಾರೆ, ಅಂದ್ರೆ ಕರಿ ಉಸುಕ, ಹೊಳಿ ಉಸುಕ ಹಾಕಿ ಅದನ್ನು ಹುರಿದಿರ್ತಾರೆ. ಅದಕ್ಕೆ ಅದನ್ನೆಲ್ಲ ಮ್ಯಾಲಿನ ಧೂಳು ಹೋಗೋ ಸಲುವಾಗಿ ಚಲೋದಂಗೆ ತೊಳಿಬೇಕ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಒಗ್ಗರಣೆ ಹಾಕೋದೈತ್ರಿ. ಸಿಂಪಲ್ ರೆಸಿಪಿ, ಮಸ್ತ್ ರೆಸಿಪಿ. ಎಣ್ಣೆ ಕಾದ ಕೂಡಲೇ ಇದಕ್ಕೆ ನಾವು ಶೇಂಗಾ ಕಾಳು ಹಾಕಿವ್ರಿ. ಮೊದಲು ಶೇಂಗಾ ಕಾಳು ಚಲೋದಂಗೆ ರೋಸ್ಟ್ ಮಾಡ್ಕೊಳ್ಳೋದ್ರಿ. ಹೆಂಗಪ್ಪ ಅಂತಂದ್ರೆ ಮ್ಯಾಲಿನೂ ಸಿಪ್ಪೆ ಎಲ್ಲ ಸಿಡಿತಾವ್ರಿ ಅವು. ಸಿಪ್ಪೆ ಸಿಡಿ ತನಕ ನೀವು ಈ ಶೇಂಗಾ ಕಾಳು ಹುರ್ಕೊಳ್ಳೋದ್ರಿ. ಶೇಂಗಾ ಕಾಳು ಆದ ನಂತರ ಜೀರಿಗೆ, ಸಾಸಿವೆ. ಮೊದಲ ಸಾಸಿವೆ ಜೀರಿಗೆ ಹಾಕಿದ್ರಂದ್ರೆ ಅವ ಸೀದ್ ಹೋಗ್ತಾವೆ. ಅದ್ರ ಸಲುವಾಗಿ ಶೇಂಗಾ ಕಾಳು ಹಾಕಿದ ನಂತರ ಸಾಸಿವೆ ಜೀರಿಗೆ ಹಾಕ್ರಿ. ಈಗ ಕರಿಬೇವು ಮತ್ತು ಹಸಿ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ವಾಸನೆ ಹೋಗೋ ತನಕ ಅವನ್ನ ಸ್ವಲ್ಪ ಬೇಯಿಸ್ರಿ. ಆಮೇಲೆ ಉಳ್ಳಾಗಡ್ಡಿ ಹಾಕ್ರಿ. ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚಿವ್ರಿ ನಾವು. ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದ ಹೆರ್ಚಿರ ಪ್ರತಿಯೊಂದು ತುತ್ತಿನೊಳಗೂ ಆ ಉಳ್ಳಾಗಡ್ಡಿ ರುಚಿ ಸಿಗ್ತೈತಿ ನಿಮ್ಗೆ. ಹಿಂಗೆ ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚಿ ಈ ಅವಲಕ್ಕಿ ಮಾಡ್ಬೇಕ್ರಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಒಗ್ಗರಣೆಗೆ ಅರಿಶಿನ ಪುಡಿ ಬೇಕಾ ಬೇಕು. ಹಿಂಗೆ ನೀವು ಅವಲಕ್ಕಿ ರೆಗ್ಯುಲರಾಗಿ ಮಾಡ್ತಿರ್ಬೋದು, ಆದ್ರೆ ಇವತ್ತಿಂದ ಅವಲಕ್ಕಿ ಡಿಫ್ರೆಂಟ್ದೊಳಗೆ ಡಿಫ್ರೆಂಟ್ ಐತ್ರಿ. ಈಗ ಇದಕ್ಕೆ ಕೆಂಪು ಖಾರ ಹಾಕಿದವ್ರು ನಾವು, ಕೆಂಪು ಮಸಾಲೆ ಖಾರ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯ್ದ ಮಸಾಲೆ ಖಾರ ಹಾಕಕತ್ತೀವ್ರಿ. ಹಿಂಗೆ ಬ್ಯಾಡಗಿ ಮೆಣಸಿನ್ಕಾಯ್ದ ಮಸಾಲೆ ಖಾರ ಹಾಕಿ ಒಂದು ಸಲ ನೀವು ಅವಲಕ್ಕಿ ಮಾಡಿರಿ, ಆ ಥರದ ರುಚಿ ನೋಡ್ರಿ. ಯಾಕಂದ್ರೆ ಪ್ರತಿ ಸಲ ನೀವು ಮನೆಯೊಳಗೆ ಹಸಿ ಮೆಣಸಿನ್ಕಾಯಿ ಹಾಕಿ ಅವಲಕ್ಕಿ ಮಾಡ್ತಿರ್ತೀರಿ. ಹಿಂಗೆ ಮಸಾಲೆ ಖಾರ ಹಾಕಿ ನೀವು ಒಗ್ಗರಣೆ ಅವಲಕ್ಕಿ ಮಾಡ್ರಂದ್ರೆ ಈ ಥರದ ರುಚಿ ಸೂಪರ್ ಅಂದ್ರೆ ಸೂಪರ್ ಇರ್ತೈತ್ರಿ. ಈಗ ನಾವು ಅದಕ್ಕೆ ಒಂದು ಹಿಡಿ ಕೊತ್ತಂಬರಿ ಹಾಕಿವ್ರಿ, ಕಟ್ ಮಾಡಿದ್ದೆ. ಕೊತ್ತಂಬರಿ ಜಾಸ್ತಿ ಇತ್ತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ರುಚಿ ಬ್ಯಾಲೆನ್ಸ್ ಆಗುವ ಸಲುವಾಗಿ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕೀವಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಅದನ್ನು ಒಗ್ಗರಣೆ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಹಿಂಗೆ ಒಗ್ಗರಣೆ ಮಿಕ್ಸ್ ಮಾಡ್ರಂದ್ರೆ ನಮ್ಮ ಅವಲಕ್ಕಿ ಪರ್ಫೆಕ್ಟ್ ಆಗಿಬಿಡ್ತೈತ್ರಿ. ನಿಧಾನಕ್ಕೆ ಬರೇ 5 ನಿಮಿಷದೊಳಗೆ ಅವಲಕ್ಕಿ ರೆಡಿ ಆಕತ್ರಿ. ಭಾಳ ಏನು ಟೆನ್ಷನ್ ತೊಗೊಳಂಗಿಲ್ಲ, ಗಡಬಡಿ ಮಾಡಂಗಿಲ್ಲ. ಈಸಿಯಾಗಿ ಸುಲಭವಾಗಿ ಹಿಂಗೆ ಅವಲಕ್ಕಿ ಮಾಡ್ರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ಅವಲಕ್ಕಿ ಮೊಸರು ಜೊತೆ ತಿನ್ಬೇಕ್ರಿ, ಇಷ್ಟು ರುಚಿ ಇರ್ತೈತಲ್ಲ, ವಾಹ್! ಅದು ತಿಂದು ನೋಡ್ರನ ಗೊತ್ತಾಕತ್ರಿ, ಹೇಳ್ರೆ ಆ ಥರದ್ದು ಮಜಾ ಬರಂಗಿಲ್ಲ. ಈ ವಿಡಿಯೋ ನೋಡಿದ ಕೂಡಲೇ ಈ ಅವಲಕ್ಕಿ ರುಚಿ ನೀವು ನೋಡತ್ತೀರಂತೇಳಿ ನಾ ತಿಳಿದೀನಿ. ಈಗ ಇದಕ್ಕೆ ಶೇಂಗಾ ಪುಡಿ ಬಂತು ನೋಡ್ರಿ. ಶೇಂಗಾ ಪುಡಿ ಮತ್ತು ಪುಟಾಣಿ ಪುಡಿ, ಶೇಂಗಾ ಮತ್ತು ಪುಟಾಣಿ ಎರಡೂ ಕೂಡಿ ಮಿಕ್ಸಿ ಒಳಗೆ ಹಾಕಿ ಪೌಡ್ರ್ ಮಾಡಿ ಇಟ್ಟೀವಿ. ಈ ಶೇಂಗಾ ಪುಡಿ ಮತ್ತು ಪುಟಾಣಿ ಪುಡಿ ಎರಡೂ ಉದುರಿಸಿ ಇದನ್ನು ಹಿಂಗೆ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ದು ಅವಲಕ್ಕಿ ಇಲ್ಲಿ ಸಂಪೂರ್ಣ ಆತ್ರಿ. ಈಗ ನಾವಿನ್ನು ಏನಿದ್ರು ಸರ್ವಿಂಗ್ ಪ್ಲೇಟ್ದೊಳಗೆ ಹಾಕಿ ರುಚಿ ನೋಡೋದು ನೋಡ್ರಿ. ಹಿಂಗೆ ನೀವು ಅವಲಕ್ಕಿ ಮಾಡ್ರಿ ಅಂದ್ರೆ ಒಂದು ಪ್ಲೇಟ್ ತಿನ್ನೋರ 4 ಪ್ಲೇಟ್ ತಿಂತಾರ್ರಿ, ಅಷ್ಟು ಮಸ್ತ್ ಆಕತಿ. ಈಗ ಮತ್ತೆ ಇದಕ್ಕೆ ಮ್ಯಾಲೆ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಕತ್ತಿದ್ದೀವಿ. ಈಗ ಅವಲಕ್ಕಿ ನಮ್ಮದು ರೆಡಿ ಆಗೈತಿ. ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಈಗ ಸರ್ವ್ ಮಾಡ್ಕೊಂಡೀವಿ. ಈ ಥರದ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ವಿಡಿಯೋ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.